ಯಾವಾಗ್ಲೂ ಜನ್ಮ ಜೋಡಿ ದಿಗಜರ್ 2 ಸಿನಿಮಾ ಬರ್ಲಿ ಅಂತ ಕೇಳ್ಕೊಂತೀನಿ. ಅವರು ಆದಷ್ಟು ಬೇಗ ಒಂದಾಗ್ಲಿ, ಅದೇ ನಮ್ಮ ಅಭಿಮಾನಿಗಳ ಆಸೆ. ಈಗೆಲ್ಲ ಈಗ ಚೆನ್ನಾಗಿ ತಾಯಿ ಚಾಮುಂಡೇಶ್ವರಿ ಅವ್ರು ಇಬ್ಬರನ್ನ ಚೆನ್ನಾಗಿಟ್ಟಿರ್ಲಿ, ಅವ್ರು ಆದಷ್ಟು ಬೇಗ ಒಂದಾಗ್ಲಿ ಅನ್ನೋದೇ ನಮ್ಮ ಆಸೆ.
ಈಗಲ್ಲ ಯುಗಗಳು ಅವರಿಬ್ರು ತುಂಬಾ ಒಳ್ಳೆ ಫ್ರೆಂಡ್ಶಿಪ್. ಅವ್ರು ಇವತ್ತಲ್ಲ ಸರ್, ಇನ್ನೂ ಒಂದು 3 ವರ್ಷ ಹೋದ್ರು ಒಂದಲ್ಲ ಒಂದಿನ ಮಾತಾಡೇ ಆಡ್ತಾರೆ. ಅದು ರಿಯಲ್ ಫ್ರೆಂಡ್ಶಿಪ್ ಅವ್ರ ಮನ್ಸಲ್ಲಿದೆ. ಅವ್ರು ಯಾವತ್ತೂ darshan ಸರ್ನ ಬಿಟ್ಕೊಡಲ್ಲ, darshan ಸರ್ ನಮ್ ಸುದೀಪ್ ಸರ್ನ ಬಿಟ್ಕೊಡಲ್ಲ. ಅವ್ರಿಬ್ರು
ನಮಸ್ಕಾರ. ಫೈನಲ್ ಆಗಿ ಒಂದು ಮಾತು ಹೇಳ್ತೀನಿ. ಆಂಜನೇಯ ಎದೆ ಬಗ್ದಾಗ ರಾಮ ಲಕ್ಷ್ಮಣ ಹೇಗ್ ಕಾಣಿಸ್ತಾರೋ, ನನ್ನ ಎದೆ ಬಗದ್ರೆ ನನ್ನ ಎದೆಲ್ ಕಾಣಿಸೋದು DN Kichcha boss, Kichcha boss and D boss. Jai Jai and D boss and Kichcha boss. ನಾನು ಇವಾಗಲ್ಲ ಯಾವಾಗಲ್ಲ ಯುಗ ಯುಗಗಳು ಕಳೆದ್ರು ನನ್ನ ಎದೆ ಬಗದ್ರೆ DN Kichcha boss. ನಾನೊಂದು ವಿಡಿಯೋ ನೋಡಿದೆ ನಮ್ಮ ಬಾಸ್ದು, ತುಂಬಾ ಖುಷಿ ಆಯ್ತು. ವಿಶ್ ಮಾಡಿದಾರೆ, ಅದು ಇವಾಗಿಂದ ಯಾವಾಗಿಂದ ಗೊತ್ತಿಲ್ಲ. ಅವರಿಬ್ರಿಗೂ ಯಾವಾಗ್ಲೂ ಜನ್ಮ ಜೋಡಿ ದಿಗಜರ್ 2 ಸಿನಿಮಾ ಬರ್ಲಿ ಅಂತ ಕೇಳ್ಕೊಂತೀನಿ. ಅವರು ಆದಷ್ಟು ಬೇಗ ಒಂದಾಗ್ಲಿ, ಅದೇ ನಮ್ಮ ಅಭಿಮಾನಿಗಳ ಆಸೆ. ಅವ್ರು ಆದಷ್ಟು ಬೇಗ ಒಂದಾಗಿ ಜೊತೆಲಿರೋದೇ ಅದೊಂದು ಸಮಾರಂಭ, ಅದೊಂದು ದೊಡ್ಡ ಹಬ್ಬ, ಅದೊಂದು ಎಕ್ಸ್ಟ್ರಾಡಿನರಿ ಜಾತ್ರೆನೇ ಮಾಡ್ಬಿಡ್ತೀವಿ. ತುಂಬಾ ಖುಷಿ ಆಗುತ್ತೆ.
ಸರ್, ಅವರು ಸುದೀಪ್ ಸರ್ ನಮ್ ಡಿ ಬಾಸ್ನ ಯಾವತ್ತೂ ಬಿಟ್ಕೊಡಲ್ಲ. ನಾವು ಕಿಚ್ಚ ಸುದೀಪ್ ಫ್ಯಾನ್ಸ್ ನ ಯಾವತ್ತೂ ಬಿಟ್ಕೊಡಲ್ಲ. ಅವ್ರನ್ನು ಹಾರ್ಟ್ಲಿಂದ ಹೇಳ್ತೀವಿ. ಅವ್ರಿಬ್ರು ತುಂಬಾ ಒಳ್ಳೆ ಫ್ರೆಂಡ್ಶಿಪ್. ಅವ್ರು ಇವತ್ತಲ್ಲ ಸರ್, ಇನ್ನೂ ಒಂದು 3 ವರ್ಷ ಹೋದ್ರು ಒಂದಲ್ಲ ಒಂದಿನ ಮಾತಾಡೇ ಆಡ್ತಾರೆ. ಅದು ರಿಯಲ್ ಫ್ರೆಂಡ್ಶಿಪ್ ಅವ್ರ ಮನ್ಸಲ್ಲಿದೆ. ಅವ್ರು ಯಾವತ್ತೂ darshan ಸರ್ನ ಬಿಟ್ಕೊಡಲ್ಲ, darshan ಸರ್ ನಮ್ ಸುದೀಪ್ ಸರ್ನ ಬಿಟ್ಕೊಡಲ್ಲ. ಅವ್ರಿಬ್ರು ಅಂದ್ರೆ ನಮ್ ಪಂಚ ಪ್ರಾಣ ಸರ್.
ಯಾರು ಏನೇ ಮಾತಾಡಿದ್ರು ಕೂಡ,
ಅವ್ರಿಬ್ರಿಗೂ ನಾವು ನಮ್ ಉತ್ತರ ಕರ್ನಾಟಕ ಸೈಡು ಎವ್ವಿ ಅಂದ್ರೆ ಎವ್ವಿ ಫ್ಯಾನ್ಸ್ ಅವ್ರಿಬ್ರಿಗೆ. ಅವ್ರಿಬ್ರು ನಾವ್ ಯಾವತ್ತೂ ಬಿಟ್ಕೊಡಲ್ಲ.
ಯಾರು ಏನೇ ಮಾತಾಡಿದ್ರು ನೋಡಿ, ಕಷ್ಟ ಅಂದಾಗ ಇಗಲ್ ಕೊಡ್ತಾನಂತೆ. ಕಷ್ಟ ಸುಖದಲ್ಲಿ ಎಲ್ಲರೂ ಇರ್ತಾರೆ, ಕಷ್ಟದಲ್ಲಿ ಯಾರು ಇರಲ್ಲ. ಒಬ್ಬ ಫ್ರೆಂಡ್ ಇರ್ತಾನಂತೆ, ಅದು ನಮ್ಮ ಸುದೀಪ್ ಅಣ್ಣ. ತುಂಬಾ ಫ್ರೆಂಡ್ಶಿಪ್ಪನ್ನ ಬಿಟ್ಕೊಡ್ದಿರಂಗೆ ಅವ್ರು ಕಾಪಾಡ್ಕೊಂಡು, ಅವರು ಅದನ್ನೇನು ಇದೆಯಲ್ಲ, ಅವರು ಅವ್ರ ಮೇಲಿರೋ ಪ್ರೀತಿ ಬಾಂಧವ್ಯ ಇದೆಯಲ್ಲ, ನಿಜವಾಗ್ಲೂ ನಾನು ದೇವರಾಣೆಗೂ ಅವ್ರಿಗೆ ದಾಸ ಆಗ್ಬಿಟ್ಟಿದ್ದೀನಿ. ನಾನು ದಾಸನ ದಾಸ ಆಗ್ಬಿಟ್ಟಿದ್ದೀನಿ ಅವರಿಬ್ಬರಿಗೆ. ಅವರಿಬ್ಬರು ದೊಡ್ಡ ಫ್ಯಾನ್. ನನ್ನ ಎರಡು ಕಣ್ಣುಗಳು ಒಂದು Kichcha boss and D boss, D boss and Kichcha boss. ಅವರು ಯಾವಾಗಲೂ ಈಗಲ್ಲ ಯುಗ ಯುಗಗಳು ಹೋದ್ರು ಚೆನ್ನಾಗಿರ್ಲಿ. ನನ್ನ ಆಯಸ್ಸು ಎಲ್ಲ ನಾನು ಇವತ್ತಿಗೆ ಸತ್ರು ಪರವಾಗಿಲ್ಲ, ನನ್ನ ಆಯಸ್ಸು ಅವರಿಬ್ರು ಕೊಡ್ಲಿ. ತಾಯಿ ಚಾಮುಂಡೇಶ್ವರಿ ಅವರಿಬ್ಬರನ್ನ ಚೆನ್ನಾಗಿಟ್ಟಿರ್ಲಿ, ಅವ್ರು ಆದಷ್ಟು ಬೇಗ ಒಂದಾಗ್ಲಿ ಅನ್ನೋದೇ ನಮ್ಮ ಆಸೆ. ಬಾಸ್ ಖುಷಿ.
ನಮ್ ಡಿ ಬಾಸ್ ಡೆವಿಲ್ಗೋಸ್ಕರ ನಾವು ಕಾಯ್ತಾ ಇದೀವಿ, ಅವ್ರ ಮಾಸ್ ಎಂಟ್ರಿಗೂ ಕಾಯ್ತಾ ಇದೀವಿ. Waiting for you. Jai D boss.